ಸ್ವಾಗತ ಮಹಾನಗರ ಪಾಲಿಕೆಗೆ ಇಪ್ಪತ್ತು ಕೋಟಿ ರೂಪಾಯಿ ಆರ್ಥಿಕ ಹೊರಗೆ ಕಾರಣವಾಗಿರುವವರ ಕುರಿತು ಮೊದಲು ಬಹಿರಂಗಗೊಳಿಸಿ ಅಂತ ಮಾಜಿ ಶಾಸಕ ರಮೇಶ ಕುಡಚಿ ಆಗ್ರಹಿಸಿದ್ದಾರೆ ನಗರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಭೂ ಮಾಲೀಕರಿಗೆ ಇಪ್ಪತ್ತು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಇಲ್ಲವೇ ಭೂಮಿ ಮರಳಿಸಿ ರಸ್ತೆಯನ್ನು ಸಂಪೂರ್ಣ ಕಿತ್ತೊಗೆಯಬೇಕಾದ ಅನಿವಾರ್ಯತೆ ಇದೆ ಆದ್ದರಿಂದ ತಪ್ಪು ಮಾಡಿದ ಅಧಿಕಾರಿಗೆ ಕೊರಿಯ ತನಕ ಬಡ್ತಿ ಸಿಗದಂತೆ ಸೇವಾ ಪುಸ್ತಕದಲ್ಲಿ ಬರೆಯಬೇಕು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಪಾಲಿಕೆ ಆಯುಕ್ತರು ಕೊಟ್ಟ ನಿರಾಪೇಕ್ಷಣ ಪತ್ರದ ಆಧಾರದ ಮೇಲೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ಎಂಬತ್ತು ಅಡಿ ರಸ್ತೆ ಮಾಡಲಾಗಿದೆ ಈಗಿನ ಮಹಾನಗರ ಪಾಲಿಕೆ ಆಯುಕ್ತರು ಅನುಭವಿಸುವಂತಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ರಸ್ತೆ ನಿರ್ಮಾಣದ ಹಿಂದಿನ ರುವಾರಿ ಯಾರು ಎಂಬುದನ್ನು ಮೊದಲು ಪತ್ತೆ ಹಚ್ಚಿ ಬಹಿರಂಗಪಡಿಸಿದೆ ಎಸ್ಪಿಎಂ ಮಾರ್ಗದಲ್ಲಿ ದ್ವಿಮುಖ ರಸ್ತೆ ನಿರ್ಮಾಣದ ಖರ್ಚು ವೆಚ್ಚದ ತಗುಲಿದ ಹಣವನ್ನ ಸ್ಮಾರ್ಟ್ ಸಿಟಿ ಭರಿಸಬೇಕು ಪಾಲಿಕೆ ಮೇಲೆ ಯಾವುದೇ ಹೊರೆ ಆಗಬಾರದು ಆ ನಿಟ್ಟಿನಲ್ಲಿ ಮುಂದಿನ ಪಾಲಿಕೆ ಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ ಬೆಳಗಾವಿ ಕಾಂಗ್ರೆಸ್ನಲ್ಲಿ ಒಪ್ಪಂದದ ರಾಜಕಾರಣ ನಡೆದಿದ್ದು ಬೇರೆಯ ದಳಗಳಿಗೆ ಬೆಂಬಲ ಸೂಚಿಸಿ ಚುನಾವಣೆಯಲ್ಲಿ ಗೆಲ್ಲಿಸಿ ತರುವ ಹುನ್ನಾರ ನಡೆದಿದೆ ಎಂದು ಸ್ವಪಕ್ಷದ ವಿರುದ್ಧವೇ ಮಾಜಿ ಶಾಸಕ ರಮೇಶ ಕುಡಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ವಿರೋಧ ಮಾಡಿದವರನ್ನ ಈಗ ಬೆಳಗಾವಿ ಕಾಂಗ್ರೆಸ್ ತಮ್ಮಲ್ಲಿ ಸದಸ್ಯತ್ವ ಇದೆ ಬೇರೆ ತಾಲೂಕಿನಿಂದ ಬಂದವರು ಈಗ ಬೋಡಾ ಅಧ್ಯಕ್ಷರಾಗಿದ್ದಾರೆ ಇದು ನ್ಯಾಯವ ಕುರುಬ ಸಮಾಜಕ್ಕೆ ಅಧ್ಯಕ್ಷ ಸ್ಥಾನ ನೀಡುವುದಿದ್ರೆ ಬೆಳಗಾವಿಯಲ್ಲಿ ಕುರುಬ ಸಮಾಜದ ನಾಯಕರಿರಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ರು ಲೋಕಸಭಾ ಕ್ಷೇತ್ರದಲ್ಲಿನ ಯಾವುದೇ ಕಾರ್ಯಕರ್ತನಿಗೂ ಕೊಟ್ಟರು ಕೂಡ ನಡೀತಾ ಇತ್ತು ನಮಗೆ ಬೇಕಂತ ನಾವು ಕೇಳಿಲ್ಲ ಕೇಳುವುದೂ ಇಲ್ಲ ಎನ್ನುವ ಮೂಲಕ ಬೋಡಾ ಅಧ್ಯಕ್ಷ ರಾವ್ ಚಿಂಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ರಾಜಕೀಯ ದೃಷ್ಟಿಯಿಂದ ಬಿಜೆಪಿ ಸೇರಿ ಇನ್ನುಳಿದವರಿಗೆ ಬೆಂಬಲ ಸೂಚಿಸಿ ಗೆಲ್ಲಿಸಿದರು ಕೆಲಸವನ್ನ ಮಾಡಿದವರೇ ಕಾಂಗ್ರೆಸ್ನವರು ಬೆಳಗಾವಿ ಜಿಲ್ಲೆಯಲ್ಲಿ ಒಪ್ಪಂದದ ರಾಜಕಾರಣ ನಡೆದಿದೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬೆಳಗಾವಿ ಜಿಲ್ಲೆಗಾದ ಅನ್ಯಾಯವನ್ನ ಸರಿಪಡಿಸಬೇಕು ಜಿಲ್ಲಾಧ್ಯಕ್ಷ ಗ್ರಾಮೀಣ ಅಥವಾ ಬ್ಲಾಕ್ ಅಧ್ಯಕ್ಷರನ್ನು ಕೂಡ ಬದಲಾಯಿಸಿಲ್ಲ ಕಳೆದ ಹನ್ನೆರಡು ವರ್ಷಗಳಿಂದ ಅವರೇ ಅಧ್ಯಕ್ಷರಾಗಿದ್ದು ಈ ವ್ಯವಸ್ಥೆಯನ್ನ ಬದಲಾಯಿಸಲು ಡಿಸಿಎಂ ಡಿಕೆ ಶಿವಕುಮಾರ್ ಗಮನ ಹರಿಸಬೇಕ ಸ್ವಪಕ್ಷದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ ಆದರೆ ಇದನ್ನು ಬರ್ಡನ್ ನಮ್ ಕಾರ್ಪೊರೇಷನ್ ಮೇಲೆ ಇವತ್ತು ಕಾಂಪೆನ್ಸೇಷನ್ ನೀವು ಇಪ್ಪತ್ತು ಕೋಟಿ ಹೋಯ್ತು ಎಲ್ಲರದ್ದು ಕಾಂಪೆನ್ಸೇಷನ್ ಕೊಡಬೇಕಾದ ಕಾಂಪೆನ್ಸೇಷನ್ಸೇಷನ್ ವಾಟ್ ಐ ಮೀನ್ ಟು ಸೇ ಡ್ಯಾಮೇಜ್ ಏನಾಗಿದೆ ಅದನ್ನು ಅವರು ತಿರುಗಿ ರೋಡ್ ಕೊಟ್ಟು ಅಲ್ಲಿ ಅವ್ರಿಗೆ ಜಾಗ ಕೊಟ್ಟ ನಂತರನು ಆ ಕಾಂಪೆನ್ಸೇಷನ್ ಕೊಡೋರು ಯಾರು ಇದು ನನ್ನ ಪ್ರಶ್ನೆ ಇದೆ ಈಗ ಕುರ್ಚೋರ ಈಗ ಸ್ಪಷ್ಟತೆ ಇಲ್ಲ ಮಂಜುನಾಥರ ಮಂಜುನಾಥರ ಮಂಜು ಅವರ ಈಗ ಸರ್ ಈಗ ಕುರ್ಚೋರ್ ಈಗ ಒಂದು ಮಾತು ಫಸ್ಟ್ ಆಫ್ ನೀವು ಆ ರೋಡ್ ಮಾರ್ಕಿಂಗ್ ಮಾಡಿದವರು ಯಾರು ಡಿಮಾಲಿಷನ್ ಮಾಡಿದವರು ಯಾರು ಯಾರು ಹೇಳ್ತಾ ಇಲ್ಲ ನಿಮಗೆ ಗೊತ್ತಿದ್ದರೆ ಹೇಳಿ ಅವ್ರು ಯಾರು ಡೆಮಾಲಿಷನ್ ಮಾಡಿದವ್ರು ಒಂದೇ ಕೇಳಿ ಇಲ್ಲಿ ನಿಮ್ಗೆ ಡೆಮಾಲಿಷನ್ ಆ ರೋಡ್ ಮಾಡಿದವರು ಯಾರು ಇಲ್ಲಿಗಲ್ಲಾಗಿ ಆಗಿ ವಿತೌಟ್ ಅಕ್ ಭೂಸ್ವಾಧೀನ ಮಾಡ್ಕೊಳ್ಳ್ದೆ ಯಾರು ಅದನ್ನು ರೋಡ್ ಮಾಡಿದರು ನಿಮಗೆ ಯಾರು ಇನ್ನೂವರೆಗೂ ಕೂಡ ಹೇಳ್ತಾ ಇಲ್ಲ ಕೌನ್ಸಿಲ್ನಲ್ಲೂ ಹೇಳಿಲ್ಲ ಯಾರು ಜನಪ್ರತಿನಿಧಿಗಳು ಹೇಳಿಲ್ಲ ಯಾರು ಹೇಳಿಲ್ಲ ನಿಮಗೆ ಗೊತ್ತಿದ್ರೆ ಅದು ರೋಡ್ ಡೆಮಾಲಿಷನ್ ಮಾಡಿದವರು ಯಾರು ಅನ್ನೋದು ಹೇಳಿ ಆಮೇಲೆ ನೆಕ್ಸ್ಟು ಇನ್ನೂ ಕೋರ್ಟಲ್ಲಿ ಅರ್ಗ್ಯುಮೆಂಟ್ ಆಗ್ತಾಯಿದೆ ಅರ್ಗ್ಯುಮೆಂಟ್ ಇಸ್ ನಾಟ್ ಎ ಫೈನಲ್ ಇನ್ನೂವರೆಗೂ ಕೋರ್ಟ್ ಆರ್ಡರ್ ಆಗಿಲ್ಲ ಯಾವುದು ಈಗ ನಿಮ್ಮ ಸಲಹೆ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ಬೇಕಂತಿರೋ ಅಥವಾ ಜಾಗ ವಾಪಸ್ ಅಂತಿದ್ರು ವಾಟ್ ಇಸ್ ಯುವರ್ ಸ್ಟ್ಯಾಂಡ್ ಯು ಕ್ಯಾನ್ ಕ್ಲಿಯರ್ ನಾವ್ ನಾನು ಇದೇ ಹೇಳ್ತೇನೆ ಇಪ್ಪತ್ತು ಕೋಟಿ ರೂಪಾಯಿ ಕೊಡೋದಂತೂ ಪ್ರಶ್ನೆ ಇಲ್ಲ ಈಗಾಗಲೇ ಕಮಿಷನರ್ ಅವರು ಅಂಬೇಟ್ ಮಾಡಿ ನಾವು ಜಾಗ ಬಿಟ್ಟು ಕೊಡ್ತೇವಿ ಎಲ್ಲಿವರೆಗೆ ಅವ್ರ ಟೈಮ್ ಕೇಳಿದ್ರು ನಮ್ಗೆ ಸ್ಮಾರ್ಟ್ ಸಿಟಿದವರು ನಮಗೆ ಜಾಗ ಇನ್ನು ಹ್ಯಾಂಡ್ ಓವರ್ ಮಾಡಿಲ್ಲ ಆ ರೋಡ್ ಹ್ಯಾಂಡ್ ಓವರ್ ಮಾಡಿಲ್ಲ ಅಲ್ಲಿ ಅವ್ರಿಗೆ ನಾವು ಇದನ್ನ ಸಣ್ಣ ಇಳಿಬೇಕು ಅಂತ ಆದ್ರೆ ಕೋರ್ಟ್ ಕೇಳಿಲ್ಲ ಇವರು ಈಗಾಗಲೇ ಒಪ್ಪಾಗಿದೆ ಡಿಕ್ಟೇಷನ್ ಆಗಿ ಯಾ ರೋಡ್ ಅಂತೂ ಸೋಮವಾರವರೆಗೆ ಟೈಮ್ ಇದೆ ಅದನ್ನೇ ಹೇಳ್ತಾ ಇದ್ದೀವಿ ಅದೇ ಕೊಡ್ಬೇಕಂತಿರೋ ನೀವು ಕೊಡಬಾರ್ದಂತಿರೋ ಜಾಗ ಹೇಳಿ ವಾಪಸ್ ಅವರಿಗೆ ಜಾಗ ಕೊಡಬೇಕು ಅಥವಾ ಪರಿಹಾರ ಕೊಡಬೇಕು ವಾಟ್ ಇಸ್ ಯುವರ್ ಸ್ಟ್ಯಾಂಡ್ ಯು ಕ್ಯಾನ್ ಕ್ಲಿಯರ್ ಸ್ಟ್ಯಾಂಡ್ ಏನು ಕ್ಲಿಯರ್ ಮಾಡಿ ಸ್ಟ್ಯಾಂಡ್ ವಿತ್ೌಟ್ ದಿ ಕನ್ಸಲ್ಟೇಷನ್ ಆಫ್ ದಿ ಕಾರ್ಪೊರೇಷನ್ ಕೌನ್ಸಿಲ್ ಇಸ್ ದಿ ಸುಪ್ರೀಂ ಇದನ್ ಕೇ ಶಿವ ಯಾವ ಶಾಸಕರಿಗೆ ಯಾವ ಜಿಲ್ಲಾ ಮಂತ್ರಿಗೆ ಯಾವ ಗವರ್ಮೆಂಟ್ ಗೆ ಅಧಿಕಾರ ಇಲ್ಲ ಅನ್ನೋದೇ ನಂದ ಪ್ರಶ್ನೆ ಈಗ ಯಾವ ಜಿಲ್ಲಾ ಮಂತ್ರಿ ಎಲ್ಲಿ ಓವರ್ ಆಲ್ ಆರ್ಡರ್ಸ್ ಆರ್ಡರ್ ಕನ್ಸಿಡರ್ ಮಾಡಿ ಬರಲ್ಲ ಮಾಡ್ತೀನಿ ಂತೂ ಪ್ರಶ್ನೆ ಇಲ್ಲ ಈಗಾಗಲೇ ಲ್ಯಾಂಡ್ ಮಾಡೋದು ಕೋರ್ಟ್ ಇವರು ಹೇಳ್ಬಿಟ್ಟು ಮನ್ನೆ ನಿನ್ನೆ ಮೊನ್ನೆ ಆಗಿತ್ತು ಅದೇ ರಿಮಾರ್ಕ್ಸ್ ಅಲ್ಲ ಡಿಕ್ಟೆಕ್ಟ್ ಮಾಡಿದ್ದಾರೆ ಜಡ್ಜ್ ಡಿಕ್ಟೆಕ್ಟ್ ಮಾಡಿದ್ದಾರೆ ಆರ್ಡರ್ ಆ ಟಿಕೆಟ್ ಮಾಡಿದಲ್ಲಿ ಎಲ್ಲಿ ನಿಂತಿದೆ ಕಾರ್ಪೊರೇಷನ್ ಕಮಿಷನರ್ ಗೆ ಐದು ಲಕ್ಷ ರೂಪಾಯಿ ಎರಡು ಅವ್ರದ್ದು ಪಾಸ್ ಮಾಡಿದ್ದಾರೆ ಅವರು ಪ್ರಮೋಷನ್ ಅಪ್ ಮಾಡಿದ್ದಾರೆ ಅಲ್ಲಿವರೆಗೆ ಅದಕ್ಕೆ ನಮ್ಮ ಲೀಗಲ್ ಒಪಿನಿಯನ್ ಅವರು ಟೈಮ್ ಕೇಳಿದ್ರು ಅದಕ್ಕೆ ಕೋರ್ಟ್ ಹೇಳಿತು ಸೋಮವಾರವರೆಗೆ ನೀವು ಅವರಿಗೆ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಲಿಲ್ಲ ಆಯ್ತು ಅಂದ್ರೆ ನಾವು ಮುಂದಿನ ವಿಚಾರ ಮಾಡ್ತೀವಿ ಅಲ್ಲಿವರೆಗೆ ಆದ್ರ ಮೇಲೆ ಕಾಂಪೆನ್ಸೇಷನ್ ಎಷ್ಟು ಐದು ಲಕ್ಷ ಕೋಟಿ ಹೇಳಿದ ನಂತರ ಇವರು ಐವತ್ತು ಸಾವಿರ ಹೇಳಿದ್ರು ಕಡೆ ಒಂದು ಲಕ್ಷ ರೂಪಾಯಿ ಮಟ್ಟ ರೆಡಿ ಆದರು ಆದರೆ ಎಲ್ಲಿವರೆಗೆ ಸೋಮವಾರ ದಿವಸ ನಾಟ್ ಓನ್ಲಿ ಕಮಿಷನರ್ ಉಪ ವಿಭಾಗಾಧಿಕಾರಿಗಳು ಲ್ಯಾಂಡ್ ಎಕ್ವಿಷನ್ ಅವರು ಇದು ಸ್ಮಾರ್ಟ್ ಅವರು ಹೋಗಿ ಅಲ್ಲಿ ನಿಂತು ಅವರಿಗೆ ಪೊಜಿಷನ್ ಕೊಡಬೇಕನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ ಸೋಮವಾರ ದಿವಸ ಆಗಲಿಲ್ಲ ಆದ್ರೆ ನಾಟ್ ಓನ್ಲಿ ಕಾರ್ಪೊರೇಷನ್ ಕಮಿಷನ್ ಉಪ ವಿಭಾಗಾಧಿಕಾರಿಗಳಿಗೂ ಸ್ಟ್ರಕ್ಚರ್ ಪಾಸ್ ಆಗ್ತಿದೆ ನಿಮ್ ಡಿಮಾಂಡ್ ಏನಾದ್ರು ಕೊಡಬೇಕು ಕೊಡಬಾರ್ದು ಅವ್ರು ಪರಿಹಾರ ಕೊಡೋಕೆ ನಾನು ಸಲಹೆ ಡಿಮಾಂಡು ಅವ್ರಿಗೆ ಕೊಡಬೇಕು ಕೊಡಬಾರ್ದು ಸಲಹೆ ಮಾಜಿ ಮೇಯರ್ ಸರ್ ನೋಡಿ ಏನ್ ಮಾಡಬೇಕಾಗಿತ್ತು ಅದನ್ನ ವಿಚಾರ ಮಾಡ್ಕೊಂಡು ಮಾಡ್ಬೇಕಾಗಿತ್ತು ಈಗ ಏನು ಈಗ ನೋಡಿ ಇವರು ಎಲ್ಲಾ ಕೊಟ್ಟ ನಂತರ ಏನ್ ಮಾಡ್ಬೇಕು ಈಗ ನಾನು ಡಿಮಾಂಡ್ ಡಿಮಾಂಡ್ ಹೇಳ್ತಾ ಇದ್ದೇನೆ ಏನು ಬರುವಂತ ಸರ್ ಒಂದ್ ನಿಮಿಷ ಬರುವಂತ ನಾಟ್ ಓನ್ಲಿ ದ ಕಾಂಪೆನ್ಸೇಷನ್ ಡ್ಯಾಮೇಜಸ್ ವಿಚ್ ಹಾವ್ ಅಕೌಂಟ್ ದಟ್ ಅವ್ರು ಯಾರು ಅದಾರೆ ಯಾರ್ಯಾರು ಅದಾರೆ ಏನ್ ಡ್ಯಾಮೇಜಸ್ ಆ ಡ್ಯಾಮೇಜಸ್ ಹಣ ಕಾರ್ಪೊರೇಷನ್ ತುಂಬಬೇಕು ಏನ್ ಸಿಟಿ ಇಂಪ್ರೂವ್ಮೆಂಟ್ ಇದು ಸ್ಮಾರ್ಟ್ ಸಿಟಿ ತುಂಬಬೇಕು ಇದು ನನ್ನ ಪ್ರಶ್ನೆ ಇದೆ ಸರ್ ಈಗ ನೀವು ಎಲ್ಲ ಏನು ಮಾಜಿ ಮೇಯರ್ ಗಳು ಮಾಜಿ ಕಾರ್ಪೊರೇಟರ್ ಗಳು ಒಂದು ಸಭೆ ಸೇರಿ ಒಂದು ತೇಲ್ ಹಾಕ್ತೇನೆ ಅಂತ ನಿರ್ಣಯ ತಗೊಂಡ್ರಿ ಆ ವಿಷಯ ಕೊಡ್ತಾ ಯಾವ ರೀತಿ ಸರ್ ನೋಡಿ ನಾನು ಮಾಡೋ ವಿದ್ಯೆ ಇವ್ರು ಎಲ್ಲಾನೇ ಒಪ್ಕೊಂಡ ನಂತರ ಏನು ಮಾಡುದು ಏನು ಮಾಡಲಿ ಹೇಳಿ ಈಗ ಏನು ಏನ್ ಮಾಡ್ಬೇಕನ್ನೋದ್ರೆ ಹೇಳಿ ಅಲ್ಲ ಮುಂದೆ ಏನ್ ಮಾಡ್ಬೇಕನ್ನೋದ್ರೆ ಹೇಳಿ ಅಲ್ಲ ಸರ್ ಇದು ನಾನು ನನ್ನ ಪ್ರಶ್ನೆ ಏನಿದೆ ಕೌನ್ಸಿಲ್ ಗೆ ಆರ್ಸಿ ಬಂದಂತ ಜನಪ್ರತಿನಿಧಿಗಳು ಏನಿದ್ದಾರೆ ನಗರ ಸೇವಕರು ಅವ್ರಿಗೆ ಇದನ್ನ ಮಾಡುವಂತ ಅಧಿಕಾರ ಈ ಶಾಸಕರಿಗೆ ಅಥವಾ ಈ ಜಿಲ್ಲಾ ಇದೆ ಏನು ಈಗ ನೀವೇ ಹೇಳ್ತೀರಿ ಕೋರ್ಟ್ ನಲ್ಲಿ ಡಿಟೆಕ್ಟ್ ಆಗಿದೆ ಅಂತ ಇವ್ರೆಲ್ಲಾರು ಕೋರ್ಟಿನಿಂದ ಕೋರ್ಟ್ ಗಿಂತ ದೊಡ್ಡವರ ನೀವೇ ಹೇಳ್ತೀರಿ ಒಂದ್ ಕಡೆ ಕೋರ್ಟ್ ನಿಂದ ಡಿಟೆಕ್ಟ್ ಆಗಿದೆ ಅದನ್ನ ಏನ್ ಮಾಡಕ್ ಬರುದಿಲ್ಲ ಅಂತೀರಿ ಆಮೇಲೆ ಅವ್ರಗಿಂತ ದೊಡ್ಡವ್ರ ಮಂತ್ರಿಗಳ ಅವ್ರಗಿಂತ ಕೌನ್ಸಿಲ್ ದೊಡ್ಡದಾ ಕೋರ್ಟ್ ಗಿಂತ ಕೌನ್ಸಿಲ್ ದೊಡ್ಡದಾ ನಾನು ಏನ್ ಹೇಳ್ತಾ ಇದ್ದೇನೆ ಇದ್ರ ಡ್ಯಾಮೇಜಸ್ ಬಗ್ಗೆ ಕಾಂಪೆನ್ಸೇಷನ್ ಇಸ್ ಕ್ವೈಟ್ ಡಿಫ್ರೆಂಟ್ ಡ್ಯಾಮೇಜ್ ಈಗಾಗಲೇ ರೋಡ್ ಕೊಡ್ತೇನೆ ಡ್ಯಾಮೇಜಸ್ ಏನ್ ಆಗ್ತಿದೆ ಅದನ್ ತುಂಬವ್ರೆ ಯಾರು ಇದನ್ನ ನಾವು ತುಂಬವ್ರ ಅಲ್ಲ ಕಾರ್ಪೊರೇಷನ್ ತುಂಬಬಾರ್ದು ಇದನ್ನ ಸ್ಮಾರ್ಟ್ ಸಿಟಿ ಅನ್ನೋದೇ ನಮ್ದು ಉದ್ದೇಶ ಈಗ ಆಯ್ತು ರೋಡ್ ಬಿಟ್ರಿ ಎಲ್ಲ ಆಯ್ತು ನಾನು ಕೇಳ್ತೇನೆ ಸ್ಮಾರ್ಟ್ ಸಿಟಿ ನಲ್ಲಿ ಏನ್ ಬೋರ್ಡ್ ಆಫ್ ಡೈರೆಕ್ಟರ್ ಇದೆ ಇಟ್ ಇಸ್ ಎ ಸಿಟಿ ಲೆವೆಲ್ ಅಡ್ವೈಸರಿ ಫೋರಂ ಈ ಕಮಿಟಿಯಲ್ಲಿ ಇದ್ದಾರೆ ಜಿಲ್ಲಾಧಿಕಾರಿ ಅಧ್ಯಕ್ಷರು ಎಲ್ಲ ಶಾಸಕರು ಬೆಳಗಾವಿ ನಾಲ್ಕು ಶಾಸಕರು ಅದಕ್ಕೆ ಮೆಂಬರ್ ಇಂಜಿನಿಯರ್ ಕಮಿಷನರ್ಗಳು ಇವರು ಅಲ್ಲಿ ಆ ಡಿಸಿಷನ್ ತಗೋತಾರೆ ರೋಡ್ ಮಾಡಂತ ಇಲ್ಲಿ ಇಲ್ಲಿ ಬಂದು ಇದನ್ನ ರೋಡ್ಗಳು ಬಿಟ್ಟು ಕೊಡುವಂತ ಕೆಲಸ ಮಾಡ್ತಾರೆ ಇಸ್ ಇಟ್ ನಾಟ್ ಕಾಂಟ್ರರಿ ವಾಟ್ ದೇ ಹಾವ್ ಡನ್ ಇಟ್ ಜನಾಂದೋಲನ ಮಾಡ್ತಾರೆ ಸ್ಮಾರ್ಟ್ ಸಿಟಿ ಅವರ ಪರಿಹಾರ ಕೊಡಬಹುದು ಸರ್ ನನ್ನ ಕಾರ್ಪೊರೇಷನ್ ಮೇಲೆ ಯಾವುದೇ ಹೊರಗೆ ಬರಬಾರ್ದು ಸ್ಮಾರ್ಟ್ ಸಿಟಿಯಿಂದನೆ ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಈಗಾಗಲೇ ನಾಲ್ಕು ಕೇಸ್ ನಲ್ಲಿ ಸ್ಮಾರ್ಟ್ ಸಿಟಿಯಿಂದ ಏನ್ ಕೊಟ್ಟಿದ್ದಾರೆ ಕಾಂಪೆನ್ಸೇಷನ್ ಡ್ಯಾಮೇಜಸ್ ಏನ್ ಬರ್ತಿದೆ ಇದು ಸ್ಮಾರ್ಟ್ ಸಿಟಿ ಅನ್ನೋದೇ ನನ್ನ ಉದ್ದೇಶ ಈಗ ಸ್ಮಾರ್ಟ್ ಸಿಟಿ ಎಲ್ಒಿ ತಗೋದ್ ಮೇಲೆ ಅದಕ್ಕಿಂತ ಮುಂಚೆ ಪ್ಯಾರಾಗ್ರಾಫ್ ಓದ್ ತೋರಿಸಲೇ ನೋಡಿ ಸರ್ ಇಪ್ಪತ್ತೊಂದು ಪಾಲಿಕೆ ಪತ್ರ ವ್ಯವಹಾರ ನಡೆಸಿ ಸ್ಮಾರ್ಟ್ ಸಿಟಿಯ ಪ್ಯಾಕೇಜ್ ನಾಲ್ಕರಲ್ಲಿ ಕಾಮಗಾರಿಯನ್ನು ಶಾಪುರ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಪಿಬಿ ರಸ್ತೆ ಕೈಗೊಳ್ಳಲು ಟೆಂಡರ್ ಆಗಿದ್ದು ಅದಕ್ಕಿಂತ ಮುಂಚಿತವಾಗಿ ರಸ್ತೆ ಅಗಲೀಕರಣದ ಕಾರ್ಯಾಚರಣೆ ನಡೆಸಿಕೊಡುವಂತೆ ಪತ್ರ ಬರೆದಿರುವ ತಿಳಿಸುತ್ತಾರೆ ಆದರೆ ಸದರಿ ಪತ್ರಕ್ಕೆ ಯಾವುದೇ ಹಿಂಬರ ಪಾಲಿಕೆಯಿಂದ ದೊರೆತು ಕೂಡ ತಿಳಿಸಿದರು

ಈ ದವರು ರೆಸೊಲ್ಯೂಷನ್ ಮಾಡಬೇಕು ಈ ದವರು ರೆಸೊಲ್ಯೂಷನ್ ಮಾಡಬೇಕು ಯಾ ಹಿಂದಿನ ಕಮಿಷನರ್ ಮಾಡ್ಯಾರ ಈ ಕಮಿಷನರ್ ಕೋರ್ಟ್ ದಿಂದ ಆಗಿದೆ ಪರ್ಸನಲ್ ಹಣ ಕೊಡಬೇಕು ಕಾರ್ಪೊರೇಷನ್ ದಿಂದ ಅಲ್ಲ ಪರ್ಸನಲಿ ಅವ್ರು ಕೊಡಬೇಕು ಆ ದೃಷ್ಟಿಯಿಂದ ಹಿಂದಿನ ಕಮಿಷನರ್ ಮೇಲೆ ಈಗೇನು ಕೌನ್ಸಿಲ್ ಕಾರ್ಪೊರೇಟರ್ ಇದ್ದಾರೆ ಮುಂಬರು ಈ ಬರುವಂತ ಏನು ಕೌನ್ಸಿಲ್ ಮೀಟಿಂಗ್ ಇದೆ ಅಲ್ಲೇ ಹಿಂದಿನ ಕಮಿಷನರ್ ಯಾರ ಹೆಸರು ಹೇಳಕ್ಕ ಹೆಸರಾಕತ್ತೀರಿ ಗೊತ್ತೆಲ್ಲ ಡಿಟೇಲ್ಸ್ ತಗೊಂಡ್ ಬಂದಿರಿ ಅವ್ರ ಹೆಸರು ನಿಮ್ಗೆ ಗೊತ್ತಿಲ್ವಾ ಟಪ್ ಮಾಡಿದವ್ರು ಯಾರು ಅನ್ನೋದು ನೀವು ಹೇಳಾಕತ್ತೀರಿ ಟಪ್ ಮಾಡಿದವ್ರು ಯಾರು ಅನ್ನೋದು ನೀವು ಹೆಸರು ಮೆನ್ಷನ್ ಮಾಡ್ಬೇಕಲ್ಲ ಜನರಿಗೆ ಗೊತ್ತಾಗುದು ಹಿಂದಿನ ಕಮಿಷನರ್ ಹಿಂದಿನ ಕಮಿಷನರ್ ಹಿಂದಿನವ್ರು ಬಾಳ ಜನ ಬಂದಾರ ಹಾ ಹಾ ನಮ್ಮ ಮತ್ತೆ ಅದು ಏನ್ ವ್ಯಾಲಿಸ್ಬೇಕು ಹೇಳ್ರಿ ನಿಮ್ಗೆ ಯಾಕೆ ಅವ್ರು ಈಗ ಹಿಂದ್ ಕಮಿಷನ್ ಬಂದ್ರು ಅವ್ರದ್ದು ಏನ್ ತಪ್ಪಾ ಇದು ಒಂದು ಪ್ರಶ್ನೆ ಬರ್ತದೆ ಇವತ್ತು ಏನ್ ನಾನು ಕೇಳ್ತಾ ಇದ್ದೇನೆ ಸರ್ಕಾರ ಯಾರ್ದಿದೆ ಆಗಿದ್ದ ಟೈಮ್ ಯಾವ ಸರ್ಕಾರ ಇತ್ತು ಆ ಸರ್ಕಾರದ ಆ ಜನರಿಗೆ ಅದನ್ನು ಇನ್ನೆಲ್ಲ ಮುಚ್ಚಲಿಕ್ಕೆ ಏನ್ ಕಾರಣ ಆಗ್ತಾ ಇದೆ ಅನ್ನೋದು ನಾನು ಕೇಳ್ತಾ ಇದ್ದೀನಿ ಯಾವುದೇ ತರದಿಂದ ಕಾರ್ಪೋರೇಷನ್ ಸಮಸ್ಯೆ ಬರಬಾರದು ಇದೇ ಒಂದು ಎರಡನೇ ಸರ್ ಒಂದು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಒಂದು ಮಾಜಿ ನಗರ ಒಂದು ಮಾಜಿ ಎಂಎಲ್ಎ ಎಲ್ ಎ ಹತ್ತೊಂಬತ್ನೂರ ಐವತ್ತಾರರಿಂದ ತೊಂಬತ್ತೊಂಬತ್ತರವರೆಗೆ ಈ ಬೆಳಗಾವಿ ನಗರದಲ್ಲಿ ಯಾವ ಯಾವ ಎಂಎಲ್ಎನು ಆರ್ಸಿ ಬಂದಿರಲಿಲ್ಲ ಅಗೇನ್ಸ್ಟ್ ಎಂಎಸ್ ಆದರೆ ನಾವು ಕಾಂಗ್ರೆಸ್ ಪಕ್ಷ ತಗೊಂಡು ಬಂದ ನಂತರ ಇವತ್ತಿನ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡಬೇಕಾಗಿದೆ ಇವತ್ತು ಬೆಳಗಾವಿ ಕಾಂಗ್ರೆಸ್ನಲ್ಲಿ ಏನ್ ನಾಮಿನೇಷನ್ಗಳು ಆಗ್ತಾವೆ ಆಗ್ತಾ ಇದ್ದಾವೆ ಯಾರು ಕಾಂಗ್ರೆಸ್ಗೆ ಎಂದೆಂದು ಹೆಲ್ಪ್ ಮಾಡಿದವರಲ್ಲ ಹಿಂದಿನ ವಿಧಾನಸಭಾ ಇವತ್ತಿನ ಲೋಕಸಭಾ ಮೊನ್ನೆ ಆದಂತ ಲೋಕಸಭಾ ಇಲೆಕ್ಷನ್ ದಲ್ಲಿ ಯಾರು ವಿರೋಧ ಮಾಡಿದ್ರು ಅವ್ರಿಗೆ ನೀವು ನಾಮಿನೇಷನ್ ಮಾಡ್ತೇನೆ ಇದು ಯಾ ನ್ಯಾಯ ಇದು ರಾಜ್ಯದ ಅಧ್ಯಕ್ಷರೇನಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ವಿನಂತಿ ಮಾಡ್ತೀವಿ ಏನ್ ನಾಮಿನೇಷನ್ಗಳು ಆಗಿದಾವೆ ಎಲ್ಲ ಕ್ಯಾನ್ಸಲ್ ಆಗಬೇಕು ಎಲ್ಲಿ ಚಿಕ್ಕೋಡಿಯಿಂದ ಬಂದು ಇಲ್ಲಿ ಬುಡ ಅಧ್ಯಕ್ಷ ಇದು ಇದು ನ್ಯಾಯ ಅಲ್ಲ ನಿಮ್ಮ ಹಾಲಿ ಶಾಸಕರ ಸುಮ್ನೆ ಶಾಸಕರ ಸುಮ್ನ ವಿರೋಧ ನೋಡಿ ಅದಕ್ಕೆ ನಾನು ಹೇಳುದು ಬಟ್ ನಾನು ಒಂದು ಬೆಳಗಾವ್ ನಗರ ನಾಗರಿಕನಾಗಿ ಚಿಕ್ಕೋಡಿಯಿಂದ ಬಂದು ಇಲ್ಲಿ ಇಲ್ಲಿ ಬೆಳಗಾವ್ ಅರ್ಬನ್ ಡೆವಲಪ್ ಡೆವಲಪ್ ಆಗೋ ಸಾಧ್ಯ ಇಲ್ಲ ಇಲ್ಲಿ ಜನರಿಗೆ ಯಾರಿಗೂ ಮಾಡಿ ಇವತ್ತಾದ್ರೂ ಹೇಳ್ತೇನೆ ನಾನು ಕೆಪಿಸಿಸಿ ಸಿ ಮೆಂಬರ್ ನಂದು ಮೆಂಬರ್ಶಿಪ್ ಇತ್ತು ನಾನು ನಾನು ರೆಸಿಗ್ನೇಷನ್ ನಿಕ್ಷೇತ್ರ ಅವ್ರ ಕಾಡಿ ಕೊಡಿ ಅಂತ ಕೊಟ್ಟಿಲ್ಲ ಅವ್ರಿಗೆ ಕುರುಬ ಸಮಾಜದವ್ರಿಗೆ ಕೊಡ್ಬೇಕಂತ ಹೇಳಿ ಕೊಟ್ಟಿದಾರ ಬೆಳಗಾವಿ ಕುರುಬ್ರು ಬೆಳಗಾವಿಯ ಕುರುಬ್ರು ಇಲ್ಲ ಕಾಣ್ತೈತಿ ಅವ್ರು ಅವ್ರ ಕ್ಷೇತ್ರನ್ಯಾಗ ಅಷ್ಟೇ ಕುರುಬರಾ ಹೇಳಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಇದ್ದಂತ ಯಾರಿಗೇ ಕೊಡಲಿ ರೀ ನಾವು ನಮಗೆ ಬೇಕಂತ ನಾ ಎಂದೂ ಕೇಳಲಿಲ್ಲ ಕೇಳುವ ಸಾಧ್ಯ ಇಲ್ಲ ಆದರೆ ಇವು ತಮ್ಮ ರಾಜಕೀಯ ದೃಷ್ಟಿಯಿಂದ ತಮ್ಮ ರಾಜಕೀಯ ಒಂದು ದೃಷ್ಟಿಯಿಂದ ಎಲ್ಲಿ ಎಲ್ಲಿ ಯಾರು ಶ್ರೀರಾಮ್ ಸೇನೆಗೆ ಮದತ್ ಮಾಡೋದು ಆಮೇಲೆ ಇಲ್ಲಿ ಬಿಜೆಪಿಗೆ ಮದತ್ ಮಾಡಿ ಕೆಲಸ ಆರಿಸ ಕಾರ್ಯ ಮಾಡಿದವರೇ ಕಾಂಗ್ರೆಸ್ನವರು ಯಾರವರು ಕಾಂಗ್ರೆಸ್ ಕಾರ್ಯಕರ್ತರು ಅದರಿ ಯಾರು ಅನ್ನೋದು ಹೇಳಬೇಕಲ್ರಿ ಹಂಗ ನೀವು ಗಾಳಿ ಗುಂಡ್ ಹೊಡೆದ್ರೆ ಮಂದಿ ಗೊತ್ತಾಗೋದು ನಾನು ಹೇಳೋದಕ್ಕಿಂತ ನಿಮ್ ಗೊತ್ತಿಲ್ವಾ ನಮ್ಗೆಲ್ಲ ನಮಗ್ ಗೊತ್ತಿತ್ತು ಅಂತಂದ್ರೆ ನಾವ್ ಅಲ್ಲೇ ಸುದ್ದಿ ಮಾಡ್ತಿತ್ತು ನಾನು ಸರ್ ನಾನು ಹೇಳ್ತಾ ಇದ್ದೀನಿ ಇದನ್ನ ನೀವು ಈ ಚೇಂಜ್ ಆಗಬೇಕು ಇನ್ನೊಂದು ಸರ್ ವಿಷಯ ಕಳೆದ ಹನ್ನೆರಡು ವರ್ಷದಿಂದ ಜಿಲ್ಲಾ ಅಧ್ಯಕ್ಷ ಆಗಲಿ ಬೆಳಗಾವಿ ನಗರ ಅಧ್ಯಕ್ಷ ಆಗಲಿ ಕಾಂಗ್ರೆಸ್ ಅಧ್ಯಕ್ಷ ಆಗಲಿ ಅಥವಾ ಬ್ಲಾಕ್ ಅಧ್ಯಕ್ಷ ಆಗಲಿ ತತ್ಸಮ್ ಅಧ್ಯಕ್ಷ ಸ್ಥಾನಕ್ಕೆ ಅವರೇ ಉರಿಯದಾರ್ ಇವರು ಬಿಟ್ಟು ಯಾರು ಕಾರ್ಯಕರ್ತರೇ ಇಲ್ಲವಾ ಏನ್ ರೂಲ್ ಹೇಳ್ತಿದೆ ಏನ್ ಬಯಲೋಸ್ ಹೇಳ್ತಿದೆ ನಮ್ ಕಾಂಗ್ರೆಸ್ ಬಯಲೋಸ್

ಇದೆ ಕುರ್ಚಿಯವರು ಕಂಟಿನ್ಯೂ ಆಗಿ ಆಕ್ಟಿವ್ ಆಗಿದ್ರೆ ಇಷ್ಟೆಲ್ಲ ಪರಿಸ್ಥಿತಿ ಬರ್ತಿರ್ಲಿಲ್ಲ ಕುರ್ಚಿಯವರು ಯಾವ್ದು ಬರ್ತಾರೆ ಅವ್ರಿಗೆ ಬೇಕಾದ ಹೇಳ್ತಾರೆ ಹೋಗ್ಬಿಡ್ತಾರೆ ಬಿಡ್ತಾರೆ ಹಿಂಗಾಗಿ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ Terima kasih telah menonton!